ತಿಮ್ಮಯ್ಯನ ತಮ್ಮಯ್ಯನೋ ಯಾರೋ ಮೈಸೂರು ಅಂತ ಅವಿವೇಕಿಗಳಿಗೆಲ್ಲ ನೀವು ಚೆನ್ನಾಗಿ ಬುದ್ಧಿ ಕಲಿಸಿದ್ದೀರಿ. ಸಮುದಾಯ ಮುಖ್ಯ, ಯಾವುದೇ ರಾಜಕೀಯ ಪಕ್ಷ ಅಲ್ಲ ಅನ್ನೋದು ಎತ್ತು ತೋರಿಸಿದ್ದೀರಿ. ಮತ್ತೆ ಬೀದರು, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಒಂದು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಎಲ್ಲ ಜಿಲ್ಲೆಗಳಿಂದ, ಶಿವಮೊಗ್ಗ. ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು, ನಾಳಿನ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಸಾಗರದಂತೆ ಮಾದಿಗ ಸಮುದಾಯದ ಎಲ್ಲ ಮುಖಂಡರು ಮತ್ತೆ ನಾಗರಿಕರು ಎಲ್ಲರೂ ಕೂಡ ಬರುವಾಗ ಸಾಧ್ಯವಾದಷ್ಟು ತಮಟೆಗಳ ಜೊತೆ, ಮಾದಿಗ ಸಮುದಾಯದ ಒಂದು ಸಂಕೇತ, ಸರ್ಕಾರದ ವಿರುದ್ಧ ನಮ್ಮ ಧ್ವನಿಯನ್ನು ಮೊಳಗಿಸಬೇಕಾಗಿದೆ. ಸ್ನೇಹಿತರೆ, ಬಂಧುಗಳೇ, ಜೈ ಭೀಮ್. ಈಗ ನಾಳಿನ ಕಾರ್ಯಕ್ರಮದ ಸಿದ್ಧತೆ, ಶಾಮಿಯಾನ, ಚೇರ್ಸು ಮತ್ತೆ ಸೌಂಡ್ಸು ಅದನ್ನೆಲ್ಲ ಸ್ವಲ್ಪ ಪರಿಶೀಲನೆ ಮಾಡಕ್ ಬಂದಿದ್ದೀವಿ. ಮತ್ತೆ ಆ ಪಾದಯಾತ್ರೆ ಬೆಂಗಳೂರು ಬಂದ್ಬಿಡ್ತು ಅಂತ ಯಾರು ಕನ್ಫ್ಯೂಸ್ ಆಗ್ಬೇಡಿ. ಪಾದಯಾತ್ರೆ ಬಿಡದಿಲ್ಲಿದೆ. ಈಗ ಸಂಜೆ 5:30ಗೆ ಅಲ್ಲಿಂದ ಮೂವ್ ಮಾಡ್ತಾ ಇದೀವಿ. ಅಷ್ಟೊತ್ತಿಗೆ ಹೋಗಿ ನಾನು ಜಾಯ್ನ್ ಆಗಬೇಕು. ನನ್ನ ಜೊತೆನಲ್ಲಿ BR Muniraj ಅವರು ಮತ್ತೆ ನಮ್ಮ ಹಟ್ಟಿಯ ಸ್ನೇಹಿತರು ಕೂಡ ಇವತ್ತಿಲ್ಲಿದ್ದಾರೆ. ಸ್ನೇಹಿತರೆ, ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು, ನಾಳಿನ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಸಾಗರದಂತೆ ಮಾದಿಗ ಸಮುದಾಯದ ಎಲ್ಲ ಮುಖಂಡರು ಮತ್ತೆ ನಾಗರಿಕರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನೀವು ಬರಬೇಕು. ಒಂದು ರಿಕ್ವೆಸ್ಟ್, ತಾವೆಲ್ಲರೂ ಕೂಡ ಬರುವಾಗ ಸಾಧ್ಯವಾದಷ್ಟು ತಮಟೆಗಳ ಜೊತೆ, ಮಾದಿಗ ಸಮುದಾಯದ ಒಂದು ಸಂಕೇತ ತಮಟೆಗಳ ಜೊತೆ ನೀವು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಹೆಚ್ಚು ಹೆಚ್ಚು ಜನರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಾಳೆ ಸರ್ಕಾರದ ವಿರುದ್ಧ ನಮ್ಮ ಧ್ವನಿಯನ್ನು ಮೊಳಗಿಸಬೇಕಾಗಿದೆ, ನಮ್ಮ ಹಕ್ಕನ್ನ ಪಡಿಬೇಕಾಗಿದೆ. ಆ ಕಾರಣಕ್ಕೆ ನಾವಿವತ್ತು ಈ ಫ್ರೀಡಂ ಪಾರ್ಕ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ನನ್ನ ಇನ್ನೊಂದು ಮನವಿ, ತಾವು ಎಷ್ಟೇ ಜನ, ಎಷ್ಟೇ MLAಗಳು, ಎಷ್ಟೇ ಏನೋ ಮಿನಿಸ್ಟರ್ಗಳು ಈ ಕಾರ್ಯಕ್ರಮದ ವಿರುದ್ಧ, ಒಂದೇ ಸರ್ಕಾರವೇ ನಮ್ಮ ವಿರುದ್ಧ ನಿಂತಿದೆ ಅನ್ನೋ ರೀತಿಯಲ್ಲಿ ಏನೆಲ್ಲ ಷಡ್ಯಂತ್ರಗಳನ್ನ ಮಾಡಿದ್ರು, ಅದನ್ನೆಲ್ಲ ಮೀರಿ ನೀವು ಸಾವಿರಾರು ಸಂಖ್ಯೆಯಲ್ಲಿ ಹೊರಟಿದ್ದೀರಿ ಒಂದೊಂದು ಜಿಲ್ಲೆಗಳಿಂದ. ಮೈಸೂರು ಒಂದರಲ್ಲಿ 80ಕ್ಕೂ ಹೆಚ್ಚು, ಅಂದ್ರೆ 85 ಹತ್ರ ಹತ್ರ ಬಸ್ಗಳಾಯ್ತು ಈಗ. ಮತ್ತೆ ಬೀದರು, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಒಂದು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಎಲ್ಲ ಜಿಲ್ಲೆಗಳಿಂದ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಯಾವ ಜಿಲ್ಲೆ ಅಂತ ಹೇಳೋದು, ಎಲ್ಲಾ ಜಿಲ್ಲೆಗಳಿಂದಲೂ, ಮಂಡ್ಯ, ಮೈಸೂರು, ಚಾಮರಾಜನಗರ ಎಲ್ಲರಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸಾಗರದಂತೆ ಹರಿದು ಬರ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ನಾನು ಜೈ ಭೀಮ್ ವಂದನೆಗಳನ್ನ ಹೇಳ್ತೀನಿ. ಯಾರು ಈ ಕಾರ್ಯಕ್ರಮಕ್ಕೆ ಹೋಗಬೇಡಿ ಅಂತ ಅಪಪ್ರಚಾರ ಮಾಡಿದ್ರು, ಆ ಅವಿವೇಕಿ ಯಾರು ಎಂತದ ತಿಮ್ಮಯ್ಯನ ತಮ್ಮಯ್ಯನೋ ಯಾರೋ ಮೈಸೂರು ಅಂತ ಅವಿವೇಕಿಗಳಿಗೆಲ್ಲ ನೀವು ಚೆನ್ನಾಗಿ ಬುದ್ಧಿ ಕಲಿಸಿದ್ದೀರಿ. ಸಮುದಾಯ ಮುಖ್ಯ, ಯಾವುದೇ ರಾಜಕೀಯ ಪಕ್ಷ ಅಲ್ಲ ಅನ್ನೋದು ಎತ್ತು ತೋರಿಸಿದ್ದೀರಿ ನೀವು. ನಿಮ್ಮೆಲ್ಲರ ಆತ್ಮಾಭಿಮಾನಕ್ಕೆ ನಾನು ಮತ್ತೊಮ್ಮೆ ಸೆಲ್ಯೂಟ್ ಅನ್ನು ಹೊಡಿತಾ ಇದ್ದೀನಿ. ತಾವೆಲ್ಲರೂ ನಾಳೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು, ನಮ್ಮ ಹಕ್ಕನ್ನ ಪಡಿಬೇಕು, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಗಟ್ಟಿಯಾಗಿ ನಿಲ್ಬೇಕು ಅಂತ ತಮ್ಮೆಲ್ಲರೂ ಕೇಳ್ಕೊತಾ ಇದ್ದೀನಿ. ಮುನ್ರಾಜ್ ಅವರು ಕೂಡ ಈಗ ಮಾತಾಡ್ತಾರೆ.
ಏನಿಲ್ಲ, ಇವತ್ತು ನಮ್ಮ ಒಂದು ಕಾರ್ಯಕ್ರಮದ ಹಿನ್ನೆಲೆಯಾಗಿ ಬಹಳ ಯಶಸ್ವಿಯಾಗಿ ಹೋರಾಟ ಆಗ್ತಾ ಇದೆ. ಆ ಒಂದು ವಿಚಾರದಲ್ಲಿ ಯಾರು ಏನೇ ಹೇಳಿದ್ರು ನಮ್ಮ ಸಮುದಾಯದನ್ನ ಕಲ್ಸಕ್ಕೆ ಯಾರ ಕೈಲಿ ಆಗಲ್ಲ. ಯಾಕಂದ್ರೆ ಅವ್ರ ಹಕ್ಕುಗೋಸ್ಕರ ಅವ್ರು ಹೋರಾಟ ಮಾಡ್ತಾ ಇರೋದು. ಈಗ ಭಾಸ್ಕರ್ ಪ್ರಸಾದ್ ಅವರು ಬಹಳ ಸುಮಾರು 3-4 ತಿಂಗಳಿಂದ ನಮ್ಮ ಹಕ್ಕಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಮನೆಗೇನು ಮಾಡ್ಕೊತಾ ಇಲ್ಲ. ಈ ಒಂದು ವಿಚಾರದಲ್ಲಿ ನಮ್ಮ MLA ಆಗಲಿ, MPಗಳಾಗಲಿ, ಯಾರಾಗಲಿ ಅವೇನು ಹೇಳ್ತಾರೆ ಹೇಳಿಕೆಗಳನ್ನು ಕೊಡಕ್ಕೆ ಹೋಗಬೇಡಿ. ಯಾಕಂದ್ರೆ ನೀವು ಸಮುದಾಯದವರಾಗಿ ಸಮುದಾಯಕ್ಕೆ ವ್ಯವಸ್ಥಿತವಾಗಿ ಇದು ಮಾಡಿ. ಯಾಕಂದ್ರೆ ಸುಮ್ ಸುಮ್ಮನೆ ನೀವು ಹೋಗ್ಬೇಡಿ ಹೋಗ್ಬೇಡಿ, ನೀನು ನಿಮ್ದಾದ ಹಕ್ಕದು ಆ ಟೈಮ್ ಹೇಳಕ್ ಹೋಗ್ಬಾರ್ದು ನೀವು. ಯಾಕಂದ್ರೆ ನಮ್ಮ ಹಕ್ಕಕ್ಕೋಸ್ಕರ ನಾವು ಇದು ಮಾಡ್ತಾ ಇದ್ದೀವಿ. ಆಯ್ತು, ಈಗ ಬಡ್ತಿ ಮೀಸಲಾತಿನ ಮಾಡ್ತೀವಿ ಅಂತ ಹೇಳ್ತಾರೆ, ನಿಲ್ಲಿಸ್ತೀವಿ ಅಂತ ಹೇಳಿದ್ರೆ ನಿಲ್ಲಿಸ್ಬಿಡ್ಲಿ. ಅವ್ರೇನು ಮಾತಾಡೋಕೆ ಹೋಗಲ್ಲ, ಏನು ಮಾಡಕ್ ಹೋಗಲ್ಲ. ಈಗ ಅಕಸ್ಮಾತ್ ಇವತ್ತು ಏನಾದ್ರೂ ಏನು ಆಣ್ಸ್ವಾಮಿ ಏನಾನ ಸುಪ್ರೀಂ ಕೋರ್ಟ್ಗೆ ಹೋಗಿ ಆದೇಶ ತಗೊಂಡ್ ಬಂದಿಲ್ಲ ಅಂದ್ರೆ ಸಿದ್ದರಾಮಯ್ಯ ಮಾಡ್ತಾನೆ ಇರಲಿಲ್ಲ. ಆ ಒಂದು ವಿಚಾರ ಅರ್ಜೆಂಟಾಗಿ ಮಾಡಲಿ ಅಂತೇಳಿ ಈಗ ಭಾಸ್ಕರ್ ಪ್ರಸಾದ್ ಅವರು ಮತ್ತೆ ಅವ್ರ ಸ್ನೇಹಿತರುಗಳು ಮತ್ತೆ ನಮ್ಮ ಕುಟುಂಬದವರು ಎಲ್ಲರೂ ಸೇರಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ, ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ಬೇಕು ನಾವು. ಆ ಒಂದು ವಿಚಾರದಲ್ಲಿ ಇಡೀ ನಮ್ಮ ಈಗಾಗಲೇ ನಾವು ಸುಮಾರು ಜನ ಎಲ್ಲ ಹಿರಿಯ ನಾಗರಿಕರಿಗೂ ಮತ್ತು ಹೋರಾಟಗಾರರಿಗೂ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಹೋರಾಟ ಯಶಸ್ವಿ ಆಗುತ್ತೆ. ನಮ್ಮ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡೋಣ. ಎಲ್ಲರೂ ಕೈ ಜೋಡಿಸಿ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು ಮತ್ತು ನಮ್ಮ ಭಾಸ್ಕರ್ ಪ್ರಸಾದ್ ರವರ ನೇತೃತ್ವದಲ್ಲಿ ನಡೆದಿರುವಂಥ ಹೋರಾಟ ಯಶಸ್ವಿ ಆಗಲಿ ಅಂತೇಳಿ ಈ ಮೂಲಕ ನಾನು ತಮ್ಗೆ ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆಲ್ಲ ಚಲನವಲನಗಳ ವಿಚಾರದಲ್ಲೆಲ್ಲ ಆಗ್ತಾ ಇದೆ. ಇನ್ನೇನೊಂದು 2 ಅವರ್ಸಲ್ಲಿ ಎಲ್ಲನೂ ಸಿದ್ಧತೆ ಆಗ್ತದೆ. ಇನ್ನೇನು ನಾವು ನೈಟೆಲ್ಲ ಇಲ್ಲೇ ಇದ್ಬಿಟ್ಟು ಎಲ್ಲ ವ್ಯವಸ್ಥೆ ಬೆಂಗಳೂರು ಕಡೆಯಿಂದ ನಾವು ನೋಡ್ಕೊಂತೀವಿ ಅಂತ ಹೇಳ್ತಾ ಈ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಬಂಧುಗಳೇ, ಮತ್ತೊಮ್ಮೆ ಜೈ ಭೀಮ್. ಎಲ್ಲ ವ್ಯವಸ್ಥೆ ಆಗ್ತಿದೆ. ಕೆಲವು ಅಪಪೋಲಿಗಳು ಏನೋ ಪರ್ಮಿಷನ್ ಸಿಕ್ಕಿಲ್ಲ ಕಾರ್ಯಕ್ರಮಕ್ಕೆ, ಆಮೇಲೆ ಪೋಸ್ಟ್ ಪೋನ್ ಆಗಿದೆ, ಈ ರೀತಿ ಎಲ್ಲ ಅಪಪ್ರಚಾರ ಮಾಡ್ತಾ ಇದ್ರೆ ಯಾವ ಅಪಪ್ರಚಾರಕ್ಕೂ ಕಿವಿ ಕೊಡ್ಬೇಡಿ. ನೀವೆಲ್ಲ ಹೆಂಗ್ ಬರಬೇಕು ಅಂತಂದ್ರೆ, ಸಾಧ್ಯವಾದಷ್ಟು ನೀರ್ ಹಿಡ್ಕೊಂಡ್ ಬರ್ತೀರಾ, ನೀರ್ ತಗೊಂಬಂದು ಇಲ್ಲಿನ ನಿನ್ನ ಬಂಧುಗಳಿಗೆ ಕೊಡಿ. ಹಾಗೆ ಊಟ ತರೋರಿದ್ರೆ ಊಟ ತಗೊಂಬಂದ್ ಕೊಡಿ, ಹಣ ತರೋರಿದ್ರೆ ಹಣ ತಂದು ಕೊಡಿ. ಮತ್ತೆ ನೀವುಗಳೆಲ್ಲ ನಾವು ಯಾವುದೇ ಕಾರಣಕ್ಕೂ ಯಾರಿಗೋ ವೆಹಿಕಲ್ಗಳನ್ನ ಮಾಡಿಕೊಟ್ಟು ನೀವು ಜನ ತುಂಬ್ಕೊಂಬನ್ನಿ, ಆ ಕೆಲಸ ಎಲ್ಲ ಮಾಡಲ್ಲ ನಾವು. ನಿಮ್ಮ ಸ್ವಂತಿಕೆಯಿಂದ ಎಲ್ಲರೂ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಮುದಾಯದ ನೌಕರ ಬಂಧುಗಳು, ಕಾಂಟ್ರಾಕ್ಟರ್ಗಳು, ವಕೀಲರು, ವಿದ್ಯಾರ್ಥಿಗಳು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಶಕ್ತಿಯಾನುಸಾರ ನೀವೇ ವೆಹಿಕಲ್ಗಳನ್ನ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರೂ ಕೇಳ್ಕೊಳ್ತಾ ಇದೀವಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್, ಜೈ ಮಾದಿಗ.